ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶದೈರಂಶವಿಪ್ಲಾವಯನ್ ಮಾಮಾವಿರ್ಭೂಯಾದನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ನಿಮಗ ನಮಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೇಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ 239ನೆಯ ಪ್ರವಚನ, ಮಂಕಿ ಗೀತೆ. ಆತನು ಶುಕ ಹೇಳಿದ ವಾಕ್ಯಗಳನ್ನೆಲ್ಲ ಮೆಲುಕು ಹಾಕ್ತಾ ಇದ್ದಾನೆ. ಆಸೆಯ ಬೆನ್ನ ಹಿಂದೆ ಬಿದ್ದವನ ಗತಿ ಹೇಗಿರ್ತದೆ, ಅದನ್ನು ನಾನು ಹೇಗೆ ಮೂಲ ಸಮೇತ ಅದನ್ನಿಲ್ಲ ಮಾಡ್ತೇನೆ ಅಂತ ಮಾಡಿದ್ದೇನೆ ಅಂತಲೂ ಹೇಳುತ್ತಾ ಇದ್ದಾನೆ. ಇಹ ಧನಸ್ಯನ ಸುಖ, ದುಡ್ಡಿನ ಆಸೆ ಒಳ್ಳೆಯದಕ್ಕಲ್ಲ ಹೇಳುದು. ದುಡ್ಡಿನ ಬೆನ್ನ ಹಿಂದೆ ಮಾಡತಕ್ಕ ಚೇಷ್ಟೆಗೆ ಯಾವುದೇ ರೀತಿಯಾದಂತಹ ಸುಖ ಇಲ್ಲ, ನೆಮ್ಮದಿ ಇಲ್ಲ, ಖುಷಿ ಇಲ್ಲ. ದುಡ್ಡಿಗಾಗಿ ಮಾಡತಕ್ಕ ಕೆಲಸಗಳು ಪೂರ್ತಿ ದುಃಖಮಯಗಳೇ. ಲಬ್ಧ್ವಾ ಚಿಂತಾಚ ಭೂಯಸಿ, ದುಡ್ಡು ಬಂದ ನಂತರವೂ ಕಮ್ಮಿ ಆಗಲಿಲ್ಲ. ಹೌದಪ್ಪ, ದುಡ್ಡ ಮಾಡುವಾಗ ಬೇಕಾದಷ್ಟು ಕಷ್ಟಪಡಿಲಿ, ಮತ್ತೆ ಆರಾಮುಂಟಲ್ಲ. ಇಲ್ಲಪ್ಪ, ದುಡ್ಡು ಸಿಕ್ಕಿದ ಬಳಿಕಗಳು ಚಿಂತೆ ಬಹಳಷ್ಟು ಇರ್ತವೆ, ತುಂಬ ತಲೆ ಬಿಸಿ ಆಗ್ತದೆ, ಕಸಿವಿಸಿ ಆಗ್ತದೆ ಅಂತಾನೆ. ಯಾಕೆಂದರೆ ಮೊದಲಿಗೇನೆ ಸಿಕ್ಕಿದ್ದು ನಾಶ ಆಗ್ತದೆ ಇಲ್ವಾ ಕೇಳುತ್ತೆ. ಯಾವ ನೆಲೆಯಲ್ಲಿ ಅದು ಖಾಲಿ ಆಗಬಹುದು. ಲಬ್ಧನಾಶ ಯಥ ಮೃತ್ಯು, ಖಾಲಿ ಆದಾಗ ಸತ್ತಂತೆ ಆಗ್ತದೆ ಅವನಿಗೆ. ಅಯ್ಯೋ, ಅವನು ಯಾಕೆ ದುಡ್ಡಿನಲ್ಲೇ ಬದುಕಿದಾಗಿ ಕಾಣ್ತಿತ್ತು, ಒದ್ದಾಟ ಪಟ್ಟು ಪಡೆದಿದ್ದ, ಪರವಾಗಿಲ್ಲ ಅಂತ ಯೋಚನೆ ಮಾಡಿದರೆ ಖಾಲಿ ಆಯಿತು ಅಂದರೆ ಮತ್ತೇನು ಉಳಿಯಿತು ಕೇಳ್ತಾನೆ. ಏನಿಲ್ಲ. ಲಬ್ಧಂ ಭವತಿ ವಾನವ, ಅದು ಸಿಕ್ಕಿತು ಹೇಳಿಕೊಂಡ್ರೆ ಲೆಕ್ಕ, ಸಿಗ್ತದೆ ಅಂತ ಖಾತ್ರಿ ಯಾರು ಹೇಳಿದ್ರು? ಒದ್ದಾಡಿದರೂ ಸಿಗ್ತದಾ? ಇಲ್ಲ. ಸಿಕ್ಕಿದರೆ ಚಿಂತೆ ಉಳಿತದೆ, ಖಾಲಿ ಆದರೆ ಸಾವು ಬರ್ತದೆ, ಅಳು ಬರ್ತದೆ ಅಂತ. ಸಿಕ್ಕುವುದು ಅಂತ ಖಾತ್ರಿ ಯಾರು ಹೇಳಿದ್ರು? ನಿಜವಾಗಿ ಒದ್ದಾಟಿದ್ರೂ ಒದ್ದಾಟ ಪಟ್ಟಷ್ಟು ಸಿಗುವುದಿಲ್ಲ.
ಎಷ್ಟು ಕಳ್ಕೊಂಡಿರ್ತಾನೆ ಸಿಗಬೇಕಾದ್ರೆ. ಪರಿತ್ಯಾಗೇ ನಲಭತೆ ತಥೋ ದುಃಖತರನ್ನು ಕಿಂ. ತನ್ನ ಶ್ರಮ ಖಾಲಿ ಮಾಡಿರ್ತಾನೆ, ಆಯುಷ್ಯ ಕಳೆದೋಗ್ತದೆ, ಒಂದಿಷ್ಟು ದುಡಿದುಕೊಂಡಿದ್ದಾನೆ, ಇನ್ಯಾರನ್ನು ಸೇರಿಸಿಕೊಂಡಿರ್ತಾನೆ. ಇಷ್ಟೆಲ್ಲ ತ್ಯಾಗ ಮಾಡಿಕೊಂಡಿದ್ದವನಿಗೆ ಸಿಗ್ತದೆ ಹೇಳಿದರೆ ಇಲ್ಲ, ಅದು ಕಂಡಾಬಟ್ಟೆ ಕಷ್ಟದಲ್ಲಿ ಸಿಗುವುದು. ಅದಕ್ಕಿಂತ ದೊಡ್ಡ ಸಂಗತಿ ಏನುಂಟು? ನಚ ತುಷ್ಯತಿ ಲುಬ್ಧೇನ ಭೂಯೇವಚ ಮಾರ್ಗ. ಅಲ್ಲ, ಸಿಕ್ಕಿತಲ್ಲ, ಆಯ್ತಲ್ಲ, ಇನ್ನಿರುವ ಅಂದರೆ ಇಲ್ಲಪ್ಪ, ಮನುಷ್ಯ ಸಿಕ್ಕಿದ ನಂತರ ಸುಮ್ಮನೆ ಇರುವುದಿಲ್ಲ, ಮತ್ತು ಇನ್ನಷ್ಟು ಆಸೆಗೆ ಹೋಗ್ತಾನೆ. ಸಿಕ್ಕಿದ್ರೆ ಖುಷಿ ಆಗ್ತದ? ಅದು ಇಲ್ಲ. ಇದು ಕಮ್ಮಿ ಸಿಕ್ಕಿದ್ದು, ಇನ್ನು ಜಾಸ್ತಿ ಸಿಕ್ತಿತ್ತು, ಇನ್ನೊಮ್ಮೆ ಜಾಸ್ತಿ ಸಿಗುವ ಹಾಗೆ ಮಾಡ್ತೇನೆ, ಶುರು ಮಾಡ್ತಾನೆ, ಜಾಸ್ತಿಗೆ ಹುಡುಕ್ತಾನೆ, ಮತ್ತು ಪುನಃ ಯಥಾ ಪ್ರಕಾರ ಅದಕ್ಕಿಂತ ಜಾಸ್ತಿ ದುಃಖವನ್ನು ಅನುಭವಿಸುವುದು ಹುಡುಕ್ಬೇಕೀಗ. ಮೊದಲ ಪಾಳಯದಲ್ಲಿ ಸಿಕ್ಕಿದ್ದಿಷ್ಟೇ, ಈಗ ಹಾಗಲ್ಲ, ಇನ್ನೊಂದು ಬಗೆಯಿಂದ ಅಂತ ಶುರು ಮಾಡ್ತಾನೆ. ಹೇಗೆ ಕೇಳಿದರೆ, ಬಾಯಾರಿಕೆ ಆದವನಿಗೆ ಶುದ್ಧವಾದ ಶುಭ್ರವಾದ ತೊರೆಯ ನೀರು, ಮಿನರಲ್ ವಾಟರ್ ಇದ್ದ ಹಾಗೆ, ಬೆಟ್ಟದ ಗುಡಿಯಿಂದ ಹೊರಗೆ ಹರಿದದ್ದು ತಡಸಲ ನೀರು, ಗಂಗೆ, ಏನು ಖುಷಿ ಇರ್ತದೆ ನೋಡಿ. ಅದ್ಭುತ ಗಂಗೆ ಅಂದರೆ. ಅದರ ಪಾನ ಮಾಡಿದರೆ, ಕುಡಿದು ಬಿಟ್ಟರೆ ಫುಲ್ ಆಗ್ತಾನೆ ಅವನು ಒಂದು ದೃಷ್ಟಿಯಿಂದ. ಅದರಲ್ಲಿ ನೀವು 1 ಕೋಟಿ ವರ್ಷದವರೆಗೂ ಹಾಳು ಮಾಡಲಿಕ್ಕೆ ಆಗದಷ್ಟು ಪ್ಯೂರ್ ಇದೆ ಅದು. ಅದರಲ್ಲೇ ಇರತಕ್ಕ ಕೆಲವು ಕಂಟೆಂಟ್ಸ್ಗಳು, ಅದರಲ್ಲಿ ಇರತಕ್ಕಂಥ ಬ್ಯಾಕ್ಟೀರಿಯಾಗಳ ಸ್ಟೈಲ್ ಅದು. ಅದು ಮೇಲಿಂದ ಹರಿದು ಬರುವಾಗ ಸುಮಾರು ದೂರದವರೆಗೆ, ಹರಿದ್ವಾರದವರೆಗೆ ಸಾಮಾನ್ಯ ಮುಟ್ಟುವವರೆಗೆ, ಜೋಶಿಮಠದ ಈಚೆಯವರೆಗೆ ಶುಭ್ರವಾಗಿ ಮೈ ತಳೆದು ಬರ್ತಾ ಇದ್ದಾಳೆ ಗಂಗೆ. ಮುಂದೆ ಬಂದ ನೀರಿನಲ್ಲಿ ಆ ಕಂಟೆಂಟ್ಸ್ಗಳು ಇಲ್ಲ ಅಂತ ವಿಜ್ಞಾನಿಗಳೇ ಪರಿಚಯಿಸಿ ಹೇಳ್ತಾ ಇದ್ದಾರೆ. ಅದೆಷ್ಟು ದುರ್ಬಲವಾಗಿದೆ ಅಂತ ಹೇಳಿದ್ದಾರೆ. ಇದರಲ್ಲಿ ಎಂತ ಹಾಕಿದ್ರು ಯಾವ ರೀತಿಯಿಂದ ಕೂಡಲೇ ಶುದ್ಧ ಆಗ್ತದೆ ಅಂತ. ಅಂತ ಗಂಗೆಯನ್ನು ಕುಡಿದಾಗ ಇನ್ನಷ್ಟು ಕುಡಿಯುವ, ಮತ್ತಷ್ಟು ತಗೊಳ್ಳುವ, ಅತ್ಯಂತ ಪ್ರಿಯವಾಗಿ ಬಿಡುತ್ತದೆ. ಗಂಗೆಯ ನೀರಿನ ಮೇಲಿನ ನಮ್ಮ ಬಾಯಾರಿಕೆಯ ಆಸೆಯಂತೆ ದುಡ್ಡು ಅಂದಾಗ ಹೀಗೆ ಅನುತರ್ಶುಲ ಏವಾರ್ಥಂ ಸ್ವಾದು ಗಾಂಗ ವಿಮೋದಕಂ. ಗಂಗೆ ನೀರಿನಂತೆ ಸಿಹಿ ಅನಿಸ್ತದೆ ದುಡ್ಡು ಮಾಡುವ ಕತೆ. ಅದರ ಮೇಲಿನ ಬಾಯಾರಿಕೆ, ಅದರ ಮೇಲಿನ ಆಸೆ, ಅದರ ಬೆನ್ನಿಂದ ಹೋಗ್ತೇವೆ. ಒಂದರ ಬೆನ್ನಿಂದ ಒಂದರ ಬೆನ್ನಿಂದ ಕೂತಾಗಿ ಬಿದ್ದಾಗೆ ದುಡ್ಡಿನ ಹಿಂದೆ ಆಸೆಯ ರಾಶಿ ನಿಲ್ತದೆ. ಮದ್ಯಲಾಪನಮೇ ತತ್ತು ಪ್ರತಿಬುದ್ಧೋಸ್ಮಿ ತತ್ತಥ. ಹೌದು, ಖಂಡಿತ ಇನ್ನು ಹಾಗಾಗುವುದೇ ಇಲ್ಲ, ಇನ್ನು ಹಾಗಾಗಲೇಬಾರ್ದು, ನಾನು ಹಾಗೆ ಇನ್ನು ನಾನು ಬೊಬ್ಬೆ ಹೊಡಿತಾ ಇದ್ದೇನೆ, ಆಗಲ್ಲ ಅಂತ ನನಗೆ ಎಚ್ಚರ ಆಗಿದೆ. ನಾನಿನ್ನು ಆಸೆಯ ಬೆನ್ನ ಹಿಂದೆ ಬಿದ್ದಿಲ್ಲ, ನನಗೆ ಬಾಯಾರಿಕೆ ಅಂತ ಅದು ಪೀಡಿಸುವುದಿಲ್ಲ, ನಾನು ಅದರ ಬೆನ್ನ ಹಿಂದೆ ನಿಲ್ಲುವುದಿಲ್ಲ, ಬಿಟ್ಟಿದ್ದೇನೆ, ಎಚ್ಚರ ಆಗಿದೆ. ಇದು ನಾನು ಕೂಗಿ ಹೇಳ್ತಾ ಇದ್ದೇನೆ ಅಂತಾನೆ. ವಾಸ್ತವವಾಗಿ ಯೈಮಂ ಮಾಮಕಂ ದೇಹಂ ಭೂತಗ್ರಾಮ ಸಮಾಶ್ರಿತ.
ನನಗೆ ದೊಡ್ಡ ಮಟ್ಟಿನಲ್ಲಿ ನನ್ನೊಳಗೆ ಭೂತ ಪ್ರವೇಶ ಮಾಡಿದೆ. ಭೂತದ ರಾಶಿಯೇ ಉಂಟು. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಇನ್ನೊಂದು ಹೇಳಿ ಎಲ್ಲ ಇಂದ್ರಿಯಗಳನ್ನು ಭೋಗದೆಡೆಗೆ ಎಳೆದೊಯ್ಯುವ, ಸಾಮ್ರಾಜ್ಯದೆಡೆಗೆ ಸಾರಿಸುವ, ಎತ್ತರದಂಚಿನಲ್ಲಿ ಮೆರೆಯಿಸುವ ಈ ನನ್ನ ಭೂತಗಳು, ಪಂಚವಿಷಯಕಗಳು ಏನೆಲ್ಲ ಸೇರಿಕೊಂಡಿವೆ, ಆಶ್ರಯಿಸಿಬಿಟ್ಟಿವೆ ನನ್ನ ದೇಹ. ಈಗ ನನಗೆ ಅರ್ಥ ಆಗಿದೆ. ಮಮಾರ್ಥಿತ ಯಥಾಕಾಮ ವಸತಾಂವ ಯಥಾ ಸುಖಂ. ನನಗೀಗ ಗೊತ್ತಾಗಿ ಬಿಟ್ಟಿದೆ. ನಾನು ನೀವು ಈಗ ನಮ್ಮನ್ನು ಗುರುತಿಸಿಕೊಂಡಿದ್ದೇನೆ. ನೀವು ನಿಮ್ಮ ಪಾಡಿಗೆ ಇರ್ತೀರಾ ಇದ್ದು ಬಿಡಿ, ಇಲ್ಲ ಹೋಗಿಬಿಡಿ. ನನ್ನ ದೇಹವನ್ನು ಆಶ್ರಯಿಸಿಕೊಂಡಿರತಕ್ಕಂಥ ವಿಷಯ ಭೋಗದೆಡೆಗೆ ಎಳೆದುಕೊಳ್ಳತಕ್ಕಂಥ ಓ ಭೂತಗಳೇ, ಕಾಮ ಪಿಶಾಚಿಗಳೇ, ಹೊರಟು ಹೋಗ್ತೀರಾ? ಹೊರಟು ಹೋಗಿ. ನನಗೆ ಎಚ್ಚರ ಆಗಿದೆ. ಹೀಗೆ ಇನ್ನು ನಿಮ್ಮ ವೈಭವ, ನಿಮ್ಮ ಜಾತ್ರೆ, ನಿಮ್ಮ ಮೇಳ ನಡೆಯುವುದಿಲ್ಲ. ಹೋಗ್ತೀರಾ? ಹೋಗಿಬಿಡಿ. ನ ಯುಷ್ಮಾಸು ಅಹ ಯುಷ್ಮಾಸು ಇಹಮೇ ಪ್ರೀತಿ. ನಿಮ್ಮ ಮೇಲೆ ನನಗಿಷ್ಟ ಇಲ್ಲ, ಆಯ್ತಾ ಇಲ್ಲ? ಆಸೆಗೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟವ, ಹೇಳಿಬಿಡುವ ರೀತಿ. ನಿಮ್ಮ ಮೇಲೆ ನನಗೆ ಇಷ್ಟ ಇಲ್ಲ, ಯಾಕೆಂದರೆ ನೀವು ಕಾಮ ಲೋಭಾನುಸಾರಿಷು. ನೀವು ಕಾಮ ಎಲ್ಲಿದೆ, ಲೋಭ ಎಲ್ಲಿದೆ, ಅದು ಬೆನ್ನ ಹಿಂದೆ ಹತ್ತುವವರು ನೀವು. ಕಾಮವು ಅತ್ಯಂತ ನಿಕೃಷ್ಟವಾದದ್ದು, ತಾಮಸದಂತೆ. ಲೋಭವು ಅತ್ಯಂತ ಹೇಯವಾದದ್ದು, ರಾಜಸದಂತೆ. ಅದರ ಬೆನ್ನೆಯಿಂದ ಹತ್ತುವವರು ನೀವೆಲ್ಲ. ನನಗೆ ಬೇಕಾ? ನಾನು ಎಚ್ಚರಾಗಿದ್ದೇನೆ, ನನಗೆ ಬೇಡ. ನಿಮ್ಮ ಜೊತೆ ನಾನು ಫ್ರೆಂಡ್ ಮಾಡುವುದಿಲ್ಲ. ತಸ್ಮಾತ್ ಉತ್ಸೃಜ್ಯವಃ ಸರ್ವಾನ್ ಸತ್ವಮೇವ ಆಶ್ರಯಾಮ್ಯಹಂ. ನಾನು ನಿಮ್ಮನ್ನು ಪೂರ ಬಿಟ್ಟಿದ್ದೇನೆ. ಕಾಮಕ್ಕೆ ಬಲಿಯಾಗುವ, ಲೋಪಕ್ಕೆ ತೆರೆದುಕೊಳ್ಳುವ, ಈ ದುರ್ಗುಣಗಳಿಗೆ ಬೀಡಾಗುವ ನಿಮ್ಮನ್ನು ನಾನು ತ್ಯಾಗ ಮಾಡಿದ್ದೇನೆ. ಬಯಸುವುದಿಲ್ಲ, ಮುಟ್ಟುವುದಿಲ್ಲ. ನಾನೀಗ ಸತ್ವಪ್ರಚರನಾಗಿದ್ದೇನೆ, ಒಳ್ಳೆಯ ದಾರಿ ಹಿಡಿದಿದ್ದೇನೆ. ರಾಜಸ ತಾಮಸ ವಿಕಾರಗಳಿಗೆ ನಾನು ಸ್ಪಂದಿಸುವುದಿಲ್ಲ. ಹೋಗಿ ಬೇಕಾದ್ರೆ ಬಿದ್ದುಕೊಳ್ಳಿ, ನನ್ನಲ್ಲಾಡಿಸಬೇಡಿ. ಸರ್ವಭೂತಾನ್ಯಹಂ ದೇಹೇ ಪಶ್ಯನ್ ಮನಸ್ಸಿ ಚ ಆತ್ಮನಃ. ನನ್ನ ದೇಹದಲ್ಲಿ ಅಡರಿಸಿ ನಿಂತ ಈ ಭೂತಗಳ ರಾಶಿಯನ್ನು ನೋಡ್ತಾ ಇದ್ದೇನೆ, ತಟಸ್ಥನಾಗಿ ನೋಡ್ತಾ ಇದ್ದೇನೆ, ಮನಸ್ಸಿನಲ್ಲಿ ಮೆಲುಕು ಹಾಕ್ತಾ ಇದ್ದೇನೆ ನೋಡಿಕೊಂಡು. ನಾನೀಗ ಇವನ್ನೆಲ್ಲ ಹಾಗಿಟ್ಟುಕೊಂಡು ನನ್ನ ಬುದ್ಧಿಯನ್ನು ಯೋಗದಲ್ಲಿಟ್ಟಿದ್ದೇನೆ. ಯೋಗೇ ಬುದ್ಧಿಂ ಶ್ರುತೇ ಸತ್ವಂ ಮನೋಬ್ರಹ್ಮಣಿ ಧಾರಯನ್. ಮನಸ್ಸನ್ನು ನಾನು ದೇವರೆಡೆಗೆ ಹಾಕಿದ್ದೇನೆ, ಅದನ್ನು ತೆರೆದುಕೊಳ್ಳುವ ಹೊತ್ತಗೆಡೆಗೆ ನಿಲ್ಲಿಸಿದ್ದೇನೆ. ನಾನು ಜೊತೆಯಲ್ಲಿ ಕೇಳಬೇಕು, ನಾನು ನನ್ನ ಇವತ್ತಿನ ಸತ್ವ ಕಸುಬು ಏನು ಮೈಯಲ್ಲಿ ಬಲ ಇದೆ, ಮನೋಬಲ ಇದೆ, ಅದನ್ನೆಲ್ಲ ನಾನು ಕೇಳಮೆಗೆ ಬಿಟ್ಟಿದ್ದೇನೆ. ಕೇಳಬೇಕು, ಕೇಳಿಕೊಳ್ತೇನೆ, ಕಲಿತೇನೆ, ತಿಳ್ಕೊಳ್ಳುತ್ತೇನೆ. ನಾನು ಚೆನ್ನಾಗಿ ಮನಸ್ಸನ್ನು ನಾನು ಭಗವಂತನೆಡೆಗೆ ನಾನು ಹಾಯಿಸಿ ಅಲ್ಲೇ ನೆಲೆಗೊಳಿಸ್ತಾ ಇದ್ದೇನೆ. ನಿಮ್ಮ ಕೈಗೆ ಸಿಗುವುದಿಲ್ಲ.
ನಾನು ವಿಹರಿಷ್ಯಾಮಿ ಅಹಂ, ನಾನು ಅಲ್ಲಿ ತಿರುಗೇರ್ತೇನೆ. ಓದಿನಲ್ಲಿ, ದೇವರಲ್ಲಿ, ಯೋಗದಲ್ಲಿ, ಸಂಯಮದಲ್ಲಿ, ಪ್ರಾಣಾಯಾಮಾದಿಗಳಲ್ಲಿ ನಾನು ಬುದ್ಧಿಯನ್ನು ಹಾಕಿದ್ದೇನೆ. ವಿಹರಿಷ್ಯಾಮಿ ಅನಾಸಕ್ತ, ನನಗೆ ಯಾವ ಫಲದ ಮೇಲೂ ಆಸೆ ಇಲ್ಲ, ಯಾವ ಫಲವನ್ನು ನಂಬಿ ಕೆಲಸ ಮಾಡೋದಿಲ್ಲ, ಯಾವ ಫಲವನ್ನು ಸ್ವೀಕರಿಸುವುದಿಲ್ಲ, ಯಾವ ಫಲಕ್ಕೋಸ್ಕರವೂ ನಾನಿಲ್ಲ. ಅನಾಸಕ್ತಿ ಯೋಗ, ಆಸಕ್ತಿ ಇಲ್ಲ. ಸುಖೀ ಲೋಕಾನ್ ನಿರಾಮಯ ವಿಹರ್ಷ್ಯ, ನಾನು ಯಾವುದೇ ರೋಗ ಇಲ್ಲದೆ, ಸಂಕಟ ಇಲ್ಲದೆ, ಮನಸ್ಸಿಗೆ ಕಿರಿಕಿರಿ ಮಾಡಿಕೊಳ್ಳದೆ ನಾನು ಎಲ್ಲೆಡೆಗೆ ಹೋಗ್ಲಿಕ್ಕೆ ಸಮರ್ಥನಾಗಿದ್ದೇನೆ. ಆರಾಮಾಗಿ ಹೋಗ್ತೇನೆ ನಾನು. ಎಲ್ಲರನ್ನು ತೊರೆದಿದ್ದೇನಾದರೆ ನನಗೇನು ಯಾರ ಹಂಗೂ ಇಲ್ಲ, ಯಾರ ಬಲವೂ ಬೇಕಾಗಿಲ್ಲ. ಯಥಾ ಮಾಂತ್ವಂ ಪುನರ್ನೈವಂ ದುಃಖೇಶು ಪ್ರಣಿಧಾಸ್ಯಸಿ, ನೀವಿನ್ನೊಮ್ಮೆ ನನ್ನನ್ನು ದುಃಖದಲ್ಲಿ ಹಾಕಬಾರದು. ಆಸೆ ಮತ್ತೆ ಹುಟ್ಟಿಸಿ ಬೇಕು ಅನಿಸಿ ಒದ್ದಾಡುವಂತೆ ನಾನು ಇನ್ನೊಮ್ಮೆ ನಿಮ್ಮ ಕೈಗೆ ಸಿಕ್ಕು ದುಃಖದಲ್ಲಿ ಬೀಳುವುದಿಲ್ಲ. ಓ ಕಾಮವೇ, ನಿನ್ನನ್ನು ತ್ಯಜಿಸಿದ್ದೇನೆ, ಹೊರಟೋಗು, ಹೋಗಿಲ್ಲ ಅಲ್ಲೇ ಕೂತ್ಕೊ, ನನಗೇನಾಗುವುದಿಲ್ಲ, ನಾನು ಸಿಕ್ಕಿ ಬೀಳೋದಿಲ್ಲ ಅಂತ. ತ್ವಯಾ ಹಿಮೆ ಪ್ರಣೋನ್ನಸ್ತಿ ಗತಿರನ್ಯಾನ ವಿದ್ಯತೆ. ಏ ಕಾಮ, ನೀನು ಉಪದ್ರ ಮಾಡಿದರೆ ನನಗೆ ಬೇರೆ ದಾರಿ ಎಲ್ಲಿ ಉಂಟು? ನಾನು ಗತಿಹೀನನಾಗ್ತೇನೆ ನಿನ್ನ ಉಪಟಳದಿಂದ, ನನಗೆ ಬೇರೆ ದಾರಿ ಇಲ್ಲ. ತೃಷ್ಣಾ ಶೋಕ ಶ್ರವಾಣಾಂ ಹಿ ತ್ವಂ ಕಾಮ ಪ್ರಭವಸ್ಸದ. ಓ ಕಾಮವೇ, ನೀನೆಂಥ ಅಪ್ಪ, ನೀನು ಆಸೆಯನ್ನು ಸೃಷ್ಟಿ ಮಾಡ್ತಿ, ದುಃಖವನ್ನು ತಂದಿಡ್ತಿ, ಜೊತೆಯಲ್ಲಿ ಶ್ರಮ, ಪರಿಶ್ರಮ, ಸಾಮರ್ಥ್ಯ ನಮ್ಮದು ಕುಗ್ಗಿ ಹೋಗ್ತದೆ. ದುಡಿತೇವೆ, ದುಡುಗುತ್ತೇವೆ, ದುಃಖ ಅನುಭವಿಸ್ತೇವೆ, ಜೊತೆಯಲ್ಲಿ ಆಸೆಯನ್ನು ಎತ್ತಿಕೊಂಡು ತಿರುಗ್ತೇವೆ, ಏನಾಗಲಿಲ್ಲ, ಆಗ್ತದ? ಇಲ್ಲ. ಬೇಡ ಹೋಗು, ನಿನ್ನ ಮರಿಮೊಟ್ಟೆಗಳ ಸಂತಾನ ನನಗೆ ಬೇಡ. ಧನನಾಶಿ ಅಧಿಕಂ ದುಃಖಂ ಮನ್ಯೇ ಸರ್ವಮಹತ್ತನ. ಅದು ಬಂತು ದುಡ್ಡು ಅಂತ ತಿಳ್ಕೊಂಡು ಲೆಕ್ಕ ಹಾಕಲಿ ಶುರು ಮಾಡಿದರೆ ಅದು ನಾಶ ಆಯ್ತು ಕೇಳಿದರೆ ಎಂಥ ವಿಚಿತ್ರವಾದ ದುಃಖ ಆಗ್ತದೆ ನಮಗೆ. ಸಂಪತ್ತಿನ ನಾಶ ಎಂದು ಹೇಳಿದಾಗ ಅವನು ಮರಣದ ಹಾಗೆ ಆಗಿಬಿಡುತ್ತದೆ. ಬೇಡ. ಜ್ಞಾತಯೋಹಿ ಅವಮನ್ಯಂತೆ. ದುಡ್ಡಿಲ್ಲದಿದ್ದಾಗ ನಮಗೆ ಬೇಕಾದವರು ಫ್ರೆಂಡ್ಸ್ಗಳು, ಮಿತ್ರರು, ಬಂಧುಗಳು, ಸಂಬಂಧಿಗಳು ಎಲ್ಲ ತಮಾಷೆ ಮಾಡ್ತಾರೆ, ಹೇಸಿಗೆ ಆಗ್ತದೆ ಅವರೆದುರು ದುಡ್ಡಿಲ್ಲದೆ ಬದುಕುವುದು. ಹಾಗಾಗಿ ಎಷ್ಟೋ ಸಮಯಗಳಿಂದ ಬಹಳ ಎತ್ತರದಲ್ಲಿದ್ದವರು ಇವತ್ತು ನಮ್ಮನ್ನು ಅವಮಾನ ಮಾಡಿದಾಗ ನಾಚಿಕೆ ಆಗ್ತದೆ ಅಂತ ಹೇಳ್ತಾನೆ. ಆದರೆ ನಿಜವಾಗಿ ಅತ್ಯಂತ ದುಃಖ ಇರುವುದು ನಾಶದಲ್ಲಿದ್ದಾಗ. ಅದು ಬಂಧುಗಳ ಹತ್ತಿರದಲ್ಲಿ ಸಣ್ಣವನಾಗಬೇಕಲ್ಲ. ಮಿತ್ರಾಣಿ ಚ ಧನಾಚ್ಯುತ, ಮಿತ್ರರು ದುಡ್ಡಿಲ್ಲ ಹೇಳಿ ಹತ್ತಿರ ಬರೋದಿಲ್ಲ. ಕರೆದಾಗಲೇ ಕುಡಿಲಿಕ್ಕೆ ತಿನ್ನಲಿಕ್ಕೆ ಉಂಟು ಹೇಳುವಾಗ ನಾಳೆಯೋ ಮತ್ತೊಮ್ಮೆಯೋ ನಿನ್ನ ಲೆಕ್ಕದಲ್ಲಿ ಹೇಳಿದರೆ ಯಾರು ಬರ್ತಾರೆ? ಆವತ್ತು ಶೋಕಿ ಮಾಡಿದ, ಇವತ್ತಿಲ್ಲ. ತಿರುಗಾಡುವವನು ಇವತ್ತು ಕೈಯಲ್ಲಿ ದುಡ್ಡು ತಿರುಗುವುದಿಲ್ಲ. ಅವಜ್ಞಾನ ಶಾಸ್ತ್ರ ಇತ್ತು ದೋಷಾಹ ಕಷ್ಟತರ ಅಧನೆ. ಬಡವನಿಗೆ ಅತ್ಯಂತ ಕಷ್ಟವಾದದ್ದು ಯಾವುದು ಕೇಳಿದರೆ ಈ ಬೈಗಳು. <laughs> ಅನೇಕ ರೀತಿಯಿಂದ ಅವನನ್ನು ಅವಮಾನ ಮಾಡ್ತಾರಲ್ಲ, ಅದು ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ. ಧನೆ ಸುಖ ಕಲಾಯಾತು ಸಾಪಿ ದುಃಖೈಹಿ ವಿಧೀಯತೆ. ನಿಜವಾಗಿ ದುಡ್ಡು ಪಡೆದದ್ದು ತನ್ನ ಸಾಮರ್ಥ್ಯದಿಂದ, ಬಡ್ಡಿಯಲ್ಲೂ ಸ್ವಲ್ಪ ಸೇರಿದೆ, ಅತ್ತ ಇತ್ತ ಸಾಲ ಎಲ್ಲ ವ್ಯವಸ್ಥೆ, ಇದು ನನ್ನದೇ ವಿಚಾರ ಮಾಡಿದರೆ ದುಡ್ಡು ಮಾಡುವಾಗಾದರೂ ಏನೊಂದು ಆನಂದ ಇರ್ತದಲ್ಲ, ಅದು ಅತ್ಯಂತ ಸಣ್ಣ ಮಟ್ಟದ ಸುಖ, ಕಲ ಒಂದು ಕಲೆಯಷ್ಟು ಸುಖ, ಅದು ದುಃಖದಿಂದಲೇ ಬಂದದ್ದು, ಒದ್ದಾಡದೆ ಬರಲಿಲ್ಲ, ಆರಾಮಾಗಿ ಸಿಗಲಿಲ್ಲ. ಅದನ್ನ ದುಡ್ಡು ಇರುವಾಗ ಬರುವಾಗ ಇರತಕ್ಕ ಸುಖವು ಅದು ಶಾಶ್ವತ ಅಲ್ಲ, ದೊಡ್ಡದಲ್ಲ, ಅತಿ ಸಣ್ಣದು, ಹರಿದ ವಸ್ತುವಿಗೆ ತೇಪೆ ಹಾಕಿದಂತೆ, ಬರೀ ಕಮ್ಮಿ, ಏನು ಪ್ರಯೋಜನ ಇಲ್ಲ ಅಂತ ಒಂದು ಕಲೆ ಅಂತ ಹೇಳ್ತಾನೆ. ಧನಮನ್ಯೇತಿ ಪುರುಷಂ ಪುರೋ ನಿಗ್ರಂಥಿತಸ್ಯ ವಹ ಧನಮಸ್ಯೇತಿ ಪುರುಷಂ. ದುಡ್ಡುಂಟಿವನಲ್ಲಿ ಗೊತ್ತಾದರೆ ಕಳ್ಳರು ಎದುರಲ್ಲೇ ನುಗ್ತಾರೆ. ಇನ್ನೆಂತ ಹೇಳು, ನೀವು ಹೇಳುದು ದುಡ್ಡಿನ ಪ್ರಯೋಜನ ಏನಾಯಿತು? ಏನಿಲ್ಲ. ಯಾವುದೇ ರೂಪದಲ್ಲಿ ದುಡ್ಡಿದ್ದರೂ ಕಳ್ಳರ ಭಯ ಎನ್ನುವುದು ಖಂಡಿತ. ಅವರು ತಿಳ್ಕೊಳ್ತಾರೆ, ಗೊತ್ತಾಗುತ್ತೆ ಅವರಿಗೆ. ಆದ್ದರಿಂದ ಪ್ರಯೋಜನ ಏನಾಗಲಿಲ್ಲ. ಒಂದು ದೃಷ್ಟಿಯಿಂದ ಎದುರಲ್ಲಿ ಹೊಡಿತಾರೆ. ಕ್ಲಿಶ್ಯಂತಿ ವಿವಿಧೈರ್ ದಂಡೈಹಿ ನಿತ್ಯ ಉದ್ವೇಜಯಂತಿ ಚ. ಪ್ರತಿನಿತ್ಯ ಅವರು ನಮ್ಮನ್ನು ಏಮಾರಿಸ್ತಾರೆ, ನಮ್ಮನ್ನು ಇನ್ನಷ್ಟು ದುಡ್ಡಿಗೋಸ್ಕರ ಎಳಿಲಿಕ್ಕೆ, ಬಲಾತ್ಕಾರ ಮಾಡಲಿಕ್ಕೆ ನೋಡಿಕೊಳ್ತಾರೆ. ಯಾವತ್ತು ನೋಡಿದ್ರು ಬೆದರಿಸ್ತಾರೆ, ಎದುರಿಸ್ತಾರೆ, ಕೈಕಾಲು ಮುರಿಯುವಂತೆ ನೋಡ್ತಾರೆ. ಪ್ರಯೋಜನ ಏನಾಯಿತು? ದುಡ್ಡು ಯಾಕೆ ಇರಬೇಕಾಗ್ತದಾಗ? ಧನಲೋಲುಪತ ಒಂದು ದೃಷ್ಟಿಯಿಂದ ದುಃಖಂ ಇತಿ ಬುದ್ಧಂ ಚಿರಾಮಯ. ದುಡ್ಡು ಬೇಕು ಅಂತ ಆಸೆ ಪಡುವುದೇ ಸರಿ ಇಲ್ಲ ಅಂತ ನನಗೆ ತಡವಾಗಿ ಆದರೂ ಗೊತ್ತಾಯ್ತು ಈಗ. ಹಾಗಾಗಿ ನಾನು ಬಿಟ್ಟೇ ಬಿಟ್ಟಿದ್ದೇನೆ ದುಡ್ಡನ್ನು, ಆಸೆಯೇ ಬೇಡ, ಮುಟ್ಟಿದ್ರೆ ತಾನೇ ಮೈಗೆ ಹತ್ತಿಕೊಳ್ಳುವುದು ಅಂತ, ಹಾಗಾಗಿ ನೋಡಿದರೆ ತಾನೇ ಬೇಕನಿಸುವುದು ಅಂತ ಎಲ್ಲ ಬಿಟ್ಟಿದ್ದೇನೆ ಅಂತ. ದುಡ್ಡಿನ ಆಸೆಯನ್ನು ದೂರ ಮಾಡಿದ್ದರಿಂದಲೇ ಬಹಳ ಕಾಲದಿಂದ ನನಗೆ ಎಚ್ಚರಾಗಿದೆ ಈಗ ಒಂದು ದೃಷ್ಟಿಯಿಂದ. ದುಡ್ಡಿನ ಕತೆ ನಾನು ಹೇಳಬಲ್ಲೆ, ಟ್ರೂ ಪಿಕ್ಚರ್ ಒಟ್ಟು ಮಾಡಿಕೊಂಡು ಹೇಳಬಲ್ಲೆ ಅಂತ ರೀತಿಯಲ್ಲಿ ನನಗಾಗಿದೆ ವಾಸ್ತವವಾಗಿ. ಯತ್ತದಾ ಲಂಬಸೇ ಕಾಮಂ ತತ್ತದೇವಾನುರುದ್ಧಸಿ. ಯಾವುದನ್ನು ಇಷ್ಟಪಟ್ಟು ನೀನು ಆಲೋಚನೆ ಮಾಡಿ ಮುಂದುವರಿತೀಯ, ಅಲ್ಲಿಯೇ ಇರ್ತದೆ ವಿರೋಧಗಳು, ಅಲ್ಲಿಯೇ ಏಮಾರಿಸ್ತಾರೆ, ಅಲ್ಲಿಯೇ ನಡೆಯುವುದಿಲ್ಲ ಕೆಲಸ. ಹೀಗಿರುವಾಗ ಯಾವ ರೀತಿಯಲ್ಲಿ ನಾವು ದುಡ್ಡನ್ನು ದೊಡ್ಡದು ಮಾಡಲಿಕ್ಕೆ ಬರ್ತದೆ ಅಂತ ನಾವು ವಿಶೇಷವಾಗಿ ನೋಡಲಿಕ್ಕೆ ಹೋದರೆ ಒಂದು ದೃಷ್ಟಿಯಿಂದ ಯಾವುದೇ ರೀತಿಯಾದಂತಹ ಬೆಳಕಾಗಲಿ ವ್ಯವಸ್ಥೆ ಆಗಲಿ ಇಲ್ಲದ ರೀತಿ ಅವನನ್ನು ಬೈತಾರೆ, ದುಡ್ಡಿಲ್ಲದವನನ್ನು ತಮಾಷೆ ಮಾಡ್ತಾರೆ, ಬಾಲಶ್ಚ ಅಂತಾರೆ. ದುಸ್ತೋಷಃ ಅಪೂರ್ಣಃ ಅನಲಃ. ಕಾಮ ಎನ್ನುವುದು, ಆಸೆ ಎನ್ನುವುದು ಏನಿಗೆ ಅತ್ಯಂತ ಚೈಲ್ಡಿಶ್, ಅದನ್ನು ತುಂಬಿಸ್ಲಿಕ್ಕೆ ಆಗುವುದಿಲ್ಲ. ಬೆಂಕಿ ಹಾಗೆ ಎಷ್ಟು ಗಟ್ಟಿಯಾಗಿದ್ರು ಒಂದೇ ನಮೂನಿ. ಒಳ್ಳೆಯ ಲಾಭಕರವಾಗಿಯೂ ನಮ್ಮನ್ನು ಉಪಯೋಗಿಸಿಕೊಳ್ಳುವುದಿಲ್ಲ. ಅಂತಹ ಕಾಮನೆಗಳು ನೈವತ್ವಂ ನೈವ ಸುಲಭಂ ತೇನ ಸುಲಭಂ, ಇಂಥ ಅತ್ಯಂತ ಹೇಸಿಗೆಯಾದ ಸಂಗತಿಯನ್ನು ಸುಲಭದಲ್ಲಿ ಒಟ್ಟು ಮಾಡಲಿಕ್ಕಾಗುವುದಿಲ್ಲ, ಸುಲಭವಾಗಿ ಬಿಡಲಿಕ್ಕೂ ಆಗುವುದಿಲ್ಲ. ನೈವತ್ವಂ ಚೈವ ದುರ್ಲಭಂ ಅಂತ ಅಸತ್ಯವಾಗಿರತಕ್ಕ ಸಂಗತಿಯಾಗಿದೆ. ಪಾತಾಳ ಇವ ದುಷ್ಪೂರ, ಕಾಮಗಳು ಆಸೆಗಳು ತುಂಬಿಸುವ ಅಂದರೆ ಅದು ತುಂಬಿಸಲಾಗದು. ದುಷ್ಪೂರ, ಪೂರ ಅಂದರೆ ತುಂಬಿಸು, ತುಂಬಿಸ್ಲಿಕ್ಕೆ ಆಗುವುದೇ ಇಲ್ಲ. ಅದು ಪಾತಾಳದಂತೆ ದೊಡ್ಡ ಮಾಟೆ, ಸುರಂಗ. ಮಾಂ ದುಃಖೈಹಿ ಯೋಕ್ತಮಿಚ್ಛಸಿ, ಓ ಕಾಮ, ತುಂಬಲಾರದ ನೀನು ನನ್ನನ್ನು ಎಳ್ಕೊಳ್ಳಿಕ್ಕೆ ನೋಡ್ತೇವೆ ಉಂಟಲ್ಲ ನೀನು, ಹೇಗೆ ಆಗ್ತದೆ? ಅದರಿಂದ ಕಾಮದ ಬಗ್ಗೆ ಹೇಳ್ತಾನೆ, ನನಗೆ ದುಃಖ ಆಗ್ತದೆ, ದುಃಖದಲ್ಲಿ ಎಳೆದಾಗ್ತಾ ಇದ್ದಿ, ನಿನ್ನನ್ನು ನಾನು ಬಯಕೆಯನ್ನು ಪೂರೈಸಿಕೊಂಡು ಇರಲಿಕ್ಕೆ ಅಂತ ಆಗುವುದೇ ಇಲ್ಲ, ಕಷ್ಟ ಅನ್ನಿಸ್ತದೆ ನನಗೆ. ನಾಹಮದ್ಯ ಸಮಾವೇಷ್ಟಂ ಶಕ್ಯ ಕಾಮ ಪುನಸ್ತ್ವಯ, ಮತ್ತೆ ನೀನು ನನ್ನನ್ನು ನಿನ್ನ ತೆಕ್ಕೆ ಎಳಿಲಿಕ್ಕೆ ಆಗುವುದಿಲ್ಲ, ನಾನೀಗ ಗಟ್ಟಿಗನಾಗಿದ್ದೇನೆ, ನಾನೆಲ್ಲ ಬುದ್ಧಿವಂತನಾಗಿದ್ದೇನೆ, ನಿನ್ನ ತೆಕ್ಕೆಗೆ ಕಾಮದ ಆಸೆಗೆ ಆಟಕ್ಕೆ ನಾನು ಬಲಿಯಾಗಲಿಕ್ಕೆ ಇಲ್ಲ ಅಂತ ಹೇಳ್ತಾ, ಹೇಗಾಗ್ಲಿಕ್ಕೆ ಸಾಧ್ಯ ಉಂಟು ಅಂತ ಕೇಳ್ತಾ ಅರ್ಥ ಆಗಿದೆ. ನಿರ್ವೇದ ಮಹಾಮಾಸಾಧ್ಯ ದ್ರವ್ಯನಾಶ ಯದೃಚ್ಛಯ, ದೇವರ ಒಂದು ದೊಡ್ಡ ಅನುಕಂಪಿ, ಅದೊಂದು ಅವಕಾಶ ಆಯಿತು. ಎಲ್ಲ ಕಳೆದೋಗಿ ನನಗೆ ಈಗ ವೈರಾಗ್ಯ ಬಂದು ಬಿಟ್ಟಿದೆ ಗಟ್ಟಿಯಾಗಿ. ಹಾಗಾಗಿ ನಿವೃತ್ತಿಂ ಪರಮಾಂ ಪ್ರಾಪ್ಯ ನಾದ್ಯ ಕಾಮಾನ್ ವಿಚಿಂತೆ, ನಾನು ವೈರಾಗ್ಯವನ್ನು ನನ್ನ ಪಾಡಿಗೆ ನಾನು ಸಂತೋಷವನ್ನು ಅನುಭವಿಸುವ ಮೂಲಕ ನಿನ್ನ ನೆನಪಿಸಿಕೊಳ್ಳುವುದೇ ಇಲ್ಲ. ಇದರಿಂದಾಗಿ ನನಗೆ ಯಾವುದೇ ರೀತಿಯಾದಂತಹ ಕೊರತೆ ಬರುವುದಿಲ್ಲ. ನಾನು ನಿವೃತ್ತಿ ಧರ್ಮವನ್ನು ಇಷ್ಟಪಟ್ಟಿದ್ದೇನೆ, ಮೋಕ್ಷ ಧರ್ಮವನ್ನು ಹೆಚ್ಚು ಒಲಮೆಯಲ್ಲಿಟ್ಟುಕೊಂಡಿದ್ದೇನೆ. ಆದ್ದರಿಂದ ಇವತ್ತು ನನಗೆ ಕಾಮಗಳು ಚಿಂತನೆಗೂ ಬರುವುದಿಲ್ಲ, ಹಿಂಸೆಯೂ ತರುವುದಿಲ್ಲ, ಬೇಕುಗಳ ಅಡ್ಡವೂ ಬರುವುದಿಲ್ಲ. ಅತಿಕ್ಲೇಶಾನ ಸಹಾಮೀಹ, ಈಗ ನನಗೆ ದುಡ್ಡಿದ್ದಾಗಿರತಕ್ಕ ತೊಂದರೆಗಳು ಏನು ಎನ್ನುವುದು ಬಂದು ಬಂದು ಅಭ್ಯಾಸ ಆಗಿ ಈಗ ನಾನು ಸಹನೆಯನ್ನು ಮಾಡಿಕೊಂಡಿದ್ದೆ. ಎಂಥದ್ದಾದರೂ ಆಗಲಿ ಏನಾಗ್ತದೆ, ಇಷ್ಟೇ ತಾನೇ ಅಂತ ಹೆದರ್ಕೊಳ್ತಾ ಇಲ್ಲ ನಾನೀಗ. ಎಂಥ ಧೈರ್ಯವಂತನಾಗಿದ್ದೇನೆ ದುಡ್ಡಿನಿಂದಾಗಿ, ಕ್ಲೇಶಗಳನ್ನೆಲ್ಲ ಅನುಭವಿಸ್ತಾ ಇದ್ದೇನೆ, ಬದಿಗೆ ಹಾಕಿದ್ದೇನೆ. ಯಾವುದೇ ರೀತಿಯಾಗಲಿ ನಾನು ಕಷ್ಟವನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾನೇನಾಗಿದ್ದೇನೆ, ನಾಹಂ ಬುದ್ಧ್ಯಾಮಿ ಅಬುದ್ಧಿಮಾನ್, ನಾನೀಗ ನಾ ಅಹಂ ಅಬುದ್ಧಿಮಾನ್, ನಾನೀಗ ಬುದ್ಧ್ಯಾಮಿ, ನಾನು ಎಚ್ಚರಾಗಿದ್ದೇನೆ, ಬುದ್ಧಿಮಂತನಾಗಿದ್ದೇನೆ, ನಾನೀಗ ದಡ್ಡನಲ್ಲ. ನಿಗೃತಃ ಧನನಾಶೇನ ಶಯೇ ಸರ್ವಾಂಗ ವಿಜ್ವರ, ದುಡ್ಡು ಕಳಕೊಂಡು ನಾನಿವತ್ತು ಆರಾಮ ಮಲಗಿದ್ದೆ.
ಮಾಡಿದವನಾರು ಎನ್ನುವ ಯೋಚನೆಯೂ ಮಾಡಿಕೊಳ್ಳದೆ, ಯಾವುದಲ್ಲಿಯೂ ಬಗ್ಗು ಬಡಿಯದೆ ಭಗವಂತ ಕೊಟ್ಟ ನಿರ್ಭಯವಾದ ಪರಿಸ್ಥಿತಿಯಲ್ಲಿ ಚಿಂತನೆ ಹೇಳಿಕೊಂಡು ನಡೆಸಿದ್ದೇನೆ, ಇದ್ದು ಬಿಟ್ಟಿದ್ದೇನೆ ಅಂತ. ನಾನೀಗ ಎಚ್ಚರಾಗಿದ್ದೆ. ಯಾವುದೇ ದುಡ್ಡಿನ ನಾಶದಿಂದ ಆಗತಕ್ಕಂಥ ವಿಕಾರಗಳು ನನ್ನನ್ನಿವತ್ತು ಬಲಿ ಪಡುವುದಿಲ್ಲ. ನಾನೇ ಈಗ ಸ್ವಸ್ಥ ಚಿತ್ತನಾಗಿ ಆರಾಮವಾಗಿದ್ದೇನೆ. ಪರಿತ್ಯಜಾಮಿ, ಪರಿತ್ಯಜ್ಯ ಒಂದು ದೃಷ್ಟಿಯಿಂದ, ಪರಿತ್ಯಜಾತಿ ಯತ್ವಾಂ ಹಿತ್ವಾ ಸರ್ವಂ ಮನೋಗತ. ಪರಿತ್ಯಜಾಮಿ ಯಾತ್ವಾಂ ಹಿತ್ವಾ, ನೀನು ಆಸೆ ಅದನ್ನು ಬಿಟ್ಟಿದ್ದೇನೆ, ಬಿಟ್ಟಿಗೆ ನಾನು ಆರಾಮವಾಗಿ ಮಲಗಿದ್ದೇನೆ. ನಾನಿವತ್ತು ಆರಾಮವಾಗಿ ಇರುತ್ತೇನೆ. ನನ್ನ ಮನಸ್ಸಿನಲ್ಲಿರತಕ್ಕಂಥ ಎಲ್ಲ ಭಾವನೆಗಳನ್ನು, ಬೇಕುಗಳನ್ನೆಲ್ಲ ನಾನು ಇವತ್ತೇ ಕ್ಷಣಾರ್ಧದಲ್ಲೇ ತೊರೆದು ಬಿಟ್ಟಿದ್ದೇನೆ. ನತ್ತೊಮ್ಮಯ ಪುನಃ ಕಾಮ ನಸ್ಯೋತೇನೇ ರಂಸಿಸ್. ಈಗ ಮತ್ತೆ ನೀನು ನನ್ನನ್ನು ಕಡ್ಡಿಯಾಗಿ ಎಳಿಲಿಕ್ಕಿಲ್ಲ, ಆಗೋದಿಲ್ಲ ನಿನ್ನಿಂದ. ಹೇಗೆ ಹಿಡಿಯಬೇಕಾದ ಪಳಗಿಸಬೇಕಾದ ದನವನ್ನು ಮೂಗುದಾರ ಹಾಕಿ ಎಳಿತಾರೋ, ಕುದುರೆಗೆ ಜೀನಾಕಿಯನ್ನು ಎಳೆದು ಕಟ್ತಾರೋ, ಹಾಗೆ ನನ್ನನ್ನು ನೀನು ಎಳೆದು ಕಟ್ಟಲಿಕ್ಕೆ ಇನ್ನು ಬರುವುದಿಲ್ಲ, ನಾನಿನ್ನು ಸಿಗುವುದಿಲ್ಲ. ನನ್ನನ್ನು ಮೂಗಿದಾರ ಹಾಕಿಕೊಂಡು ಆಡಿಸುವ ಕೆಲಸ ನಿನ್ನದಲ್ಲ ಇನ್ನು, ನೀನು ಆಡುವವನಲ್ಲ ಈಗ. ನಾನು ಬಿಟ್ಟಿದ್ದೇನೆ ಎಲ್ಲವನ್ನು, ನಾನು ಬರುವುದಿಲ್ಲ ಎಳಿಲಿಕ್ಕೆ ಮತ್ತೊಮ್ಮೆ ನನ್ನನ್ನು ಕಾಮವೇ ನಿನ್ನಿಂದ ಆಗಲಾರದ ಅಷ್ಟು ಮುಂದೋಗಿದ್ದೇನೆ. ಕ್ಷಮಿಸಿಯೇ ಕ್ಷಿಪವಾಣಾನ, ನಾನು ಯಾರ ಮೇಲೂ ಸೇಡು ತೀರಿಸಿಕೊಳ್ಳಿಕ್ಕೆ ಹೋಗುವುದಿಲ್ಲ. ಆಕ್ಷೇಪ ಮಾಡಿದವರನ್ನು ನಾನು ಆಕ್ಷೇಪಿಸುವವರು ಅಂತ ಹೇಳಿ ಕಾಯ್ತೇನೆ, ಅವರು ನೋಡ್ತೇನೆ ಅಷ್ಟೆ. ಅವರ ಮೇಲೆ ನಾನು ಯಾಕೆ ಹೇಳಬೇಕು, ಯಾಕೆ ತಿಳಿಸ್ಬೇಕು ನಾನು? ಅದರಂತೆ ನ ಹಿಂಸಿಷ್ಯೇ ವಿಹಿಂಸದ, ನನಗೆ ತೊಂದರೆ ಮಾಡಿದವರನ್ನು ನಾನು ತೊಂದರೆ ಮಾಡುವುದಿಲ್ಲ. ಯಾಕೆ ತೊಂದರೆ ಮಾಡಬೇಕು ನಾನು? ನಾಯಿ ಕಾಲು ಕಚ್ಚಿತು ಅಂತ ನಾವು ಕಾಯಿ ಕಚ್ಚಲಿಕ್ಕೆ ಹೋಗ್ತೇವೆ ಅದರದ್ದು ಇಲ್ಲಲ್ಲ. ಹಾಗೆ ಹಿಂಸೆ ಮಾಡಿದವರಿಗೆ ಹಿಂಸೆ ಮಾಡುವುದಿಲ್ಲ, ತೊಂದರೆ ಕೊಟ್ಟರಿಗೂ ತೊಂದರೆ ಕೊಡುವುದಿಲ್ಲ, ಸಹನೆಗೆ ಸಹನೆಯಾಗಿರ್ತೇನೆ ನಾನು. ದ್ವೇಷ ದ್ವೇಷಮುಕ್ತ, ನಾನು ಯಾರ ದ್ವೇಷದಲ್ಲಿ ಇರಲಿ, ಫ್ರೀ ಇದ್ದೇನೆ. ದ್ವೇಷಮುಕ್ತ ಪ್ರಿಯಂ ವಕ್ಷ್ಯಾಮಿ ಅನಾದೃತ್ಯ ತದ ಪ್ರಿಯಂ, ನಾನು ಯಾರ ಮೇಲೂ ರಾಗದ್ವೇಷಗಳಿಲ್ಲದೆ ಎಂಥ ತಪ್ಪನ್ನು ಹೇಳಿಬಿಡ್ತೇನೆ. ಅಪ್ರಿಯವಾದರ ಬಗ್ಗೆಯೂ ಸಹ ಪ್ರಿಯವಾಗಿ ಹೇಳಲಿಕ್ಕೆ ಹೋಗುವುದಿಲ್ಲ, ಪ್ರಿಯವಾದ್ದನ್ನು ಮಾತ್ರವೇ ಹೇಳಲಿಕ್ಕೆ ಹೋಗ್ತೇನೆ. ತಪ್ಪು ಮಾಡಿದವರ ಮೇಲೂ ನನಗೆ ದ್ವೇಷ ಇಲ್ಲ, ಹೇಳದವರ ಮೇಲೂ ನನಗೆ ಆಕ್ರೋಶ ಇಲ್ಲ, ಯಾವುದನ್ನು ನಾನು ಹೇಳಬೇಕೆನ್ನತಕ್ಕಂಥ ಪ್ರಭಾವವನ್ನು ಮಾಡುವುದಿಲ್ಲ. ಹೀಗಾಗಿ ಬಹಳ ಚಂದವಾಗಿ ಯಾರನ್ನು ತಪ್ಪು ಮಾಡಿದವರನ್ನು ವಿರೋಧಿಸದೆ, ಬೈಗಳನ್ನು ಕೊಟ್ಟವರನ್ನು ವಿರೋಧಿಸದೆ ನಾನು ನನ್ನ ಪಾಡಿಗೆ ಇರ್ತೇನೆ, ಎಲ್ಲವನ್ನು ತೊರೆದಿದ್ದೇನೆ ಹೇಳಿಕೊಂಡು ತ್ಯಾಗದ ಭೂಮಿಕೆಯಲ್ಲಿ ಕೂತಾಗ ಆಸೆಗೊಂದು ಕೊನೆ ಸಿಗ್ತದೆ ಅಂತ ಬಹಳ ಚಂದವಾದ ಕಾಮದ ಪಾಠದ ಬಗ್ಗೆ ಮಾತನಾಡಿದ. ವಾಸ್ತವವಾಗಿ ಅದಕ್ಕಾಗಿ ಪರಿತ್ಯಜಾಮಿ ಅಂತ ಹೇಳ್ತಾ ಇದ್ದ. ಈಗ ಈ ಮಾತುಗಳೆಲ್ಲ ಶುಕಾಚಾರ್ಯರ ಮಾತುಗಳನ್ನಾಗಿ ಮಂಕಿ ಹೇಳಿದ್ರು. ಮಂಕಿ ಅಭಿಪ್ರಾಯದಲ್ಲಿ ಹಾಗೆ ಮಾತುಗಳಿವೆ. ಅವನ ಚಿಂತನೆಯಂತೂ ಇದಕ್ಕೆ ಅರ್ಥಗಳು ಸಾಕಷ್ಟು ಬರ್ತಾವೆ. ಆದರೆ ಪೂರ್ವಾಚಾರ್ಯ ಪಠಿತವಾದದ್ದೆನ್ನುವ ನೆಲೆಯಲ್ಲಿ ಇದಕ್ಕೆ ಹೆಚ್ಚು ಅರ್ಥಗಳು, ಔಚಿತ್ಯಗಳು, ಉದ್ಧಾರಕ್ಕೆ, ಉದ್ಧರಣೆ. ಹೀಗಾಗಿ ಬಹಳ ಸ್ಪಷ್ಟವಾಗಿ ಎಂತಹ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿಯೂ ನಿರ್ವೇದವನ್ನು, ವೈರಾಗ್ಯವನ್ನು ಪಡೀಲಿಕ್ಕೆ ಆಗ್ತದೆ ಅನ್ನೋ ನೆಲೆಯಲ್ಲಿ ಮತ್ತಷ್ಟು ಆತ ಚಿಂತನೆಗಳನ್ನು ಮಾಡಿದ್ದಾನೆ. ಮಂಗಿ ತನ್ನ ಪಾಡಿಗೆ ತನ್ನ ಚಿಂತನೆಯನ್ನು ತಾನು ಶುಕಾಚಾರ ಮಾಡಿಕೊಂಡಂತೆ ನಮ್ಮ ಮುಂದೆ ತೆರೆದಿದ್ದಾನೆ. ಆದರೆ ಇನ್ನಷ್ಟು ವೈರಾಗ್ಯದ ಕೆಲವು ಮಾತುಗಳನ್ನು ನಾವು ಮತ್ತೆ ಸೇರಿದಾಗ ನಡೆಸುವ ವಂದನೆಗಳೊಂದಿಗೆ ಚಿಂತನೆ. ಶ್ರೀಕೃಷ್ಣಾರ್ಪಣಮಸ್ತು. ನಾರಾಯಣ ನಾರಾಯಣ ನಾರಾಯಣ.